ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾರ್ತಿಕ್. ಇವತ್ತು ನಾನೊಂದು ಹೊಸ ಫೋನ್ ಲಾಂಚ್ ಆಗಿದೆ. ಅದುವೇ Samsung Galaxy S25 FE 5G smart. ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತಾನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. Technology Tech in Kannada. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡುವ. ನೋಡುವ ಸ್ನೇಹಿತರೆ, Samsung Galaxy S25 FE 5G smart phone. ಮೊದಲಿಗೆ ಬಂದು ರ್ಯಾಮ್. ನೋಡೋ ಸ್ನೇಹಿತರೆ, ಮೂರು ರೀತಿಯ ರ್ಯಾಮ್ ಇದೆ. 8 GB RAM 120 storage, 8 GB RAM 250 storage, 8 GB RAM 512 storage. Next ಬಂಟು RAM ಮತ್ತು ಸ್ಟೋರೇಜ್. ಮೊದಲು ಉಂಟು RAM LPDDR5X RAM, storage ಬಂಟು UFS 3.1. Next ಬಂಟು ವೇಟ್ ಅಂಡ್ ಥಿಕ್ನೆಸ್. ಮೊದಲಿಗೆ ವೇಟ್, ಇದು 190 ಗ್ರಾಮ್ ಹೊಂದಿದೆ. ನೆಕ್ಸ್ಟ್ ಒಂದು ಥಿಕ್ನೆಸ್ 7.4 mm ಥಿಕ್ನೆಸ್ ಹೊಂದಿದೆ. ನೆಕ್ಸ್ಟ್ ಬಂಟು ಪ್ರೊಸೆಸರ್, ಸ್ಯಾಮ್ಸಂಗ್ ಎಕ್ಸಿನೋಸ್ 2400, ತುಂಬಾ ಪವರ್ಫುಲ್ ಚಿಪ್ ಆಗಿದೆ. ಏಕೆಂದರೆ ಸ್ಯಾಮ್ಸಂಗ್ ಕಡೆಯಿಂದ ಒನ್ ಚಿಪ್ ಆಗಿದೆ ಇದು. ನೆಕ್ಸ್ಟ್ ಬಂಟು ಆಂಡ್ರಾಯ್ಡ್, ಆಂಡ್ರಾಯ್ಡ್ 15 ಹೊಂದಿದೆ. ಸ್ಯಾಮ್ಸಂಗ್ ಕಡೆಯಿಂದ ಒನ್ UI 7. ಎಷ್ಟು ವರ್ಷ ಅಪ್ಡೇಟ್ ಅಂದ್ರೆ 7 ವರ್ಷ ಆಂಡ್ರಾಯ್ಡ್ ಅಪ್ಡೇಟ್ ಹೊಂದಿದೆ. ನೆಕ್ಸ್ಟ್ ಬಂಟು ಡಿಸ್ಪ್ಲೇ, 6.7 ಇಂಚಿನ HD+ display ಹೊಂದಿದೆ. 1080 × 2340 ಬ್ರೈಟ್ನೆಸ್ ಹೊಂದಿದೆ. 120 ಹರ್ಟ್ಸಿನ ರೆಸಲ್ಯೂಷನ್ ಫೋನಲ್ಲಿ ಹೊಂದಿದೆ. ನೆಕ್ಸ್ಟ್ ಬಂಟು ಬ್ಯಾಟ್ರಿ, 4900 mAh battery ಹೊಂದಿದೆ. 45 ವ್ಯಾಟಿನ charger, Type C cable. Next ಬಂಟು ಕ್ಯಾಮರಾ. ಬ್ಯಾಕ್ ಸೈಡ್ ಅಲ್ಲಿ ಮೂರು ಕ್ಯಾಮರಾ ಇದೆ. ಮೊದಲ ಕ್ಯಾಮರಾ ಉಂಟು 50 MP, ಎರಡನೇ ಕ್ಯಾಮರಾ ಉಂಟು 12 MP, ಮೂರನೇ ಕ್ಯಾಮರಾ ಉಂಟು 8 MP ಕೊಟ್ಟಿದ್ದಾರೆ. ಫ್ರಂಟ್ ಕ್ಯಾಮರಾ ಉಂಟು 12 MP ಕೊಟ್ಟಿದ್ದಾರೆ. ಫೋಟೋಸ್ ಆಗಿ ವಿಡಿಯೋಸ್ ಆಗಿ ಬಹಳ ಒಳ್ಳೆ ರೀತಿಯಲ್ಲಿ ಬರ್ತದೆ. ನೆಕ್ಸ್ಟ್ ಉಂಟು ವೈಫೈ 6 ಕೊಟ್ಟಿದ್ದಾರೆ, ಬ್ಲೂಟೂತ್ 5.4. ನೆಕ್ಸ್ಟ್ ಉಂಟು IP rating IP68 ಕೊಟ್ಟಿದ್ದಾರೆ. ವಾಟರ್, ಡಸ್ಟ್ ಮತ್ತೆ NFC ಸಮೇತ ಪುನಃ ಸಿಗ್ತದೆ. ನೆಕ್ಸ್ಟ್ ಉಂಟು ಪ್ರೈಸ್ ಅಪ್ಡೇಟ್.
ಓಕೆ ಫ್ರೆಂಡ್ಸ್, ನೋಡುವುದು Samsung Galaxy S25 FE 5G smart ಸಂಪೂರ್ಣ ಮಾಹಿತಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮುಂದುವರಿಸುವ. Thank you, ಧನ್ಯವಾದ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. Technology Tech in Kannada ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.